Audio Jungle.
ಬಸ್ಸಿನಲ್ಲಿ ಚಲಿಸುತ್ತಿದ್ದ ವ್ಯಕ್ತಿಯೊಬ್ಬ ಬಸ್ಸಿನಲ್ಲಿಯೇ ಹೃದಯಾಘಾತದಿಂದ ಸಾವನ್ನಪ್ಪಿರುವ ಘಟನೆ ಹಾಸನ ಜಿಲ್ಲೆ ಆಲೂರು ತಾಲೂಕು ಮಗ್ಗೆ ಬಳಿ ನಡೆದಿದೆ.
ಹಾಸನ ಡಿಪೋಗೆ ಸಂಬಂಧಪಟ್ಟ ಫಸ್ಟ್ KA 13 F 2239 ಬಸ್ಸಿನಲ್ಲಿ ಪ್ರಯಾಣಿಸುತ್ತಿದ್ದ ಅದೇ ಎರಡನೇ ಡಿಪೋದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ನಾಗಪ್ಪ 55 ವರ್ಷದ ವ್ಯಕ್ತಿ ಕಳೆದ 25 ವರ್ಷದಿಂದಲೂ ಕರ್ತವ್ಯ ನಿರ್ವಹಿಸುತ್ತಿದ್ದರು. ನಾಗಪ್ಪ ಕರ್ತವ್ಯಕ್ಕಾಗಿ ತೆರಳುತ್ತಿದ್ದರು. ಹಾಸನ ಡಿಪೋ ಒಂದರ ಕಾಂತರಾಜು ಮಾತನಾಡಿ, ಈ ವ್ಯಕ್ತಿಯು ಮಗ್ಗೆಯಿಂದ ಬಸ್ ಹತ್ತಿದ್ದು ಆಲೂರಿಗೆ ಬರುವ ವೇಳೆಗೆ ಈ ಘಟನೆ ನಡೆಯಿತು ಎಂದು ತಿಳಿಸಿದ್ದಾರೆ.
ಆ ಟೈಮಲ್ಲಿ ನಾವು ನೀರನ್ನು ಕುಡಿಸ್ಬಾರ್ದು, ಬಟ್ ಎದೆಯನ್ನು ನಾವು ಪ್ರೆಸ್ ಮಾಡಿ ನೋಡಿದ್ವಿ ಫಸ್ಟ್ ಏಡ್ ಏನು ಮಾಡ್ಬೋದು ಅಂತ. ತಕ್ಷಣ ನಾನು ಆಂಬುಲೆನ್ಸಿಗೆ ಫೋನ್ ಮಾಡಿದೆ. ಹಾಸನಿಂದ ಅವರು ಆಲೂರಿಗೆ ಕಲೆಕ್ಷನ್ ಕೊಟ್ಟರು. ಆಂಬುಲೆನ್ಸ್ ಬರೋರೊಳಗೆ ನಾವು ಆಸ್ಪತ್ರೆಗೆ ಹೋಗೋಣ ಆಂಬುಲೆನ್ಸ್ ಅಂತ ಆಲೂರು ಆಸ್ಪತ್ರೆಗೆ ಬರ್ತಾ ಇದ್ವಿ. ಅಷ್ಟೊತ್ತಲ್ಲಿ ಭೈರಾಪುರ ಟರ್ನಿಂಗ್ಗೆ ಆಂಬುಲೆನ್ಸ್ ಬಂತು. ಸಿಬ್ಬಂದಿ ಬಂದು ನೋಡಿದ್ರು, ಇಲ್ಲೇ ಇಲ್ಲ, ಜೀವ ಹೋಗಿದೆ, ಬನ್ನಿ ಸರ್ ಅಂತ ಹೇಳಿ. ಮತ್ತೆ ಆಂಬುಲೆನ್ಸ್ಗೆ ಹಾಕಲಿಲ್ಲ, ನಾವೇ ನಮ್ಮ ಬಸ್ಸಲ್ಲಿ ಬಂದು ಆಸ್ಪತ್ರೆಗೆ ನಿಲ್ಲಿಸಿದ್ವಿ.
ಈಗ ಎಲ್ಲಿಂದ ಹತ್ಕೊಂಡ್ರು ಅವ್ರು? ಮಗ್ಗೆಯಿಂದ ಹತ್ಕೊಂಡ್ರು ಅವರು?
ನಾವು ಮಗ್ಗಿಂದ ಹತ್ಕೊಂಡು.
ಮಗ್ಗೆಯಿಂದ ಹತ್ಕೊಂಡ್ರು. ಏನು ಡ್ಯೂಟಿಗೆ ಹೋಗ್ತಿದ್ದೆ ಅಂತ ಹೇಳಿದ್ರಾ?
ಬ್ಯಾಗಲ್ಲಿ ಅವರು ಯೂನಿಫಾರ್ಮಲ್ಲಿ ಇದೆ.
ಟ್ಯಾಬ್ಲೆಟ್ ಗಿಬ್ಲೆಟ್ ಏನಾದ್ರು ತೊಗೊಂಡ್ರ ಅಲ್ಲಿ?
ಹಾಂ, ಇಲ್ಲ, ನಾ ಅದೇನು ಇಲ್ಲ.
ಟ್ಯಾಬ್ಲೆಟ್ ಏನಾದ್ರು ತೊಗೊಂಡ್ರಾ? ತಗೊಳ್ಳಿಲ್ಲ, ಮಾತಾಡ್ತಾ ಇದ್ರು ಅಷ್ಟೇ.
ಮಾತಾಡ್ತಾರೆ, ಚೆನ್ನಾಗಿ ಮಾತಾಡ್ತಿದ್ರು. ಅವ್ರಿಗೆ ಪರಿಚಯ ಇದ್ದವರು ಸುಮಾರು ಜನ ಒಂದು ನಾಲ್ಕೈದು ಜನ ಅವರೆಲ್ಲ ಮಾತಾಡ್ತಿದ್ರು, ಯಾಕೆ ಈ ಥರ ಕೆಮ್ತಿದ್ದಾರೆ ಏನು ಅಂತ ಎಲ್ಲ ಚೆನ್ನಾಗಿ ಮಾತಾಡ್ತಾರೆ, ಚೆನ್ನಾಗಿ ಹೆಲ್ತಿ ಆಗಿದೆ.
ಬಟ್ ಇದ್ಕಿದ್ದಂಗೆ ಆಯ್ತು.
ಡಾಕ್ಟರ್ ಕರ್ಕೊಂಡು ನೋಡಿ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಹೇಳ್ತಾರೆ.
ಏನ್ ಹೆಸರು ಅವ್ರದ್ದು?
ಅವ್ರ ಹೆಸ್ರೇನು?
ನನ್ನ ಹೆಸರು ಕಾಂತ ಅಂತ, ಅವ್ರ ಹೆಸರು ನಾಗರಾಜ್ ಅಂತ.
ಅಲ್ಲ, ಅವ್ರ ಹೆಸರು ನಾಗರಾಜ್.
ಏಜ್ ಸ್ಟೇಜ್ ಇರ್ಬೋದು ಅವ್ರಿಗೆ?
ಒಂದು 55 ಆಗಿರ್ಬೋದು.
Pradeep, TV 46 Malenadu news, Alur.